ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದು ನಾವು ಪ್ರಥಮ ಪಿ ಯು ಸಿಯ ವಿವಾದ ವಿನಾಶಾಯ ಎನ್ನುವ ಮೂರನೆಯ ಪಾಠವನ್ನು ಓದ್ತಾ ಇದ್ದೇವೆ. ವಿಶ್ವವಿಖ್ಯಾತೆ ಸಂಸ್ಕೃತ ಸಾಹಿತ್ಯೇ ಗದ್ಯ ಗದ್ಯ ಸಾಹಿತ್ಯಸ್ಯ ಸ್ಥಾನ ಮಹತ್ವಪೂರ್ಣಂ ವಿದ್ಯತೆ. ಸಂಸ್ಕೃತ ಕಥಾ ಸಾಹಿತ್ಯೇ ನೀತಿಕಥಾ ಮಹತ್ತಮಂ ಸ್ಥಾನಂ ಭಜಂತೆ. ನೀತಿಕಥಾ ಸಾಹಿತ್ಯೇ ಪಂಚತಂತ್ರಂ ಶ್ರೇಷ್ಠಮಿತಿ ಪರಿಗಣ್ಯತೆ. ಪಂಚತಂತ್ರ ಕಥಾ ಕಥಾಃ ಲೋಕನೀತಿಂ ರಾಜನೀತಿಂಚ ಬೋಧಯಂತಿ. ಅಸ್ಯ ಗ್ರಂಥಸ್ಯ ರಚಯಿತಾ ವಿಷ್ಣುಶರ್ಮಾ. ಗ್ರಂಥೇಸ್ಮಿನ್ ಮಿತ್ರಭೇದಃ ಮಿತ್ರಸಂಪ್ರಾಪ್ತಿಃ ಕಾಕೋಲುಕೀಯಂ ಲಬ್ಧಪ್ರಣಾಶಃ ಅಪರೀಕ್ಷಿತಕಾರಕಂಚೇತಿ ಪಂಚತಂತ್ರಾಣಿ ಸಂತಿ. ಪ್ರಸ್ತುತ ಕಥಾಭಾಗಃ ಕಾಕೋಲುಕೀಯಂ ಇತಿ ತಂತ್ರಾತ್ ಉದ್ಧೃತಃ. ಪಾಠದ ಶೀರ್ಷಿಕೆ ವಿವಾದಃ ವಿನಾಶಾಯ. ವಿವಾದವು ವಿನಾಶಕ್ಕೆ ಕಾರಣವಾಗ್ತದೆ. ಈ ಶೀರ್ಷಿಕೆಯ ಅರ್ಥ ವಿವಾದ ಅಂತ ಹೇಳಿದ್ರೆ ಪರಸ್ಪರ ಇಬ್ಬರ ನಡುವೆ ನಡೆಯುವಂಥ ಒಂದು ಜಗಳ ಕೊನೆಗೆ ಸಾವಿಗೆ ಕಾರಣ ಆಗಬಹುದು, ನಮ್ಮ ನಾಶಕ್ಕೆ ಕಾರಣ ಆಗಬಹುದು. ಎಚ್ಚರ ಇರಲಿ ಅನ್ನುವಂಥದ್ದು ಈ ಕಥೆಯ ಒಂದು ಸಂದೇಶ. ಇದನ್ನು ಪಂಚತಂತ್ರದಿಂದ ಆರಿಸಿಕೊಂಡಿರುವ ಭಾಗ. ಪಂಚತಂತ್ರ ಎನ್ನುವ ಒಂದು ಕಥಾ ಸಾಹಿತ್ಯದ ಮೂರನೆಯ ಪ್ರಕರಣವಾಗಿರುವಂತಹ ಕಾಕೋಲುಕೀಯಂ, ಕಾಗೆ ಮತ್ತು ಗೂಬೆಗಳ ನಡುವೆ ನಡೆದಂತಹ ಹಗೆತನದ ಮಧ್ಯದಲ್ಲಿ ಬಂದಂಥ ಒಂದು ಕಥಾಭಾಗ ಇದು. ಸಂಸ್ಕೃತ ಸಾಹಿತ್ಯದಲ್ಲಿ ಗದ್ಯ ಸಾಹಿತ್ಯಕ್ಕೆ ಒಂದು ವಿಶೇಷವಾದಂಥ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ಗದ್ಯ ಸಾಹಿತ್ಯ ಅನ್ನೋದಕ್ಕರ್ಥ ಗದ್ಯ ಸಂಸ್ಕೃತದಲ್ಲಿ ಸಾಹಿತ್ಯದಲ್ಲಿ ಮೂರು ವಿಭಾಗ ಇದೆ. ಒಂದು ಪದ್ಯ ಸಾಹಿತ್ಯ, ಇನ್ನೊಂದು ಗದ್ಯ ಸಾಹಿತ್ಯ, ಹಾಗೆಯೇ ಚಂಪು ಸಾಹಿತ್ಯ. ಛಂದೋಬದ್ಧಾತ್ಮಕಂ ಪದ್ಯಂ, ಛಂದಸ್ಸಿನಿಂದ ಕೂಡಿರುವಂಥದ್ದು ಪದ್ಯಭಾಗ, ಅದರಿಂದ ಹೊರತಾಗಿರುವಂಥದ್ದು ಗದ್ಯಭಾಗ. ಹಾಗೆ ಗದ್ಯ ಮತ್ತು ಪದ್ಯಗಳಿಂದ ಕೂಡಿರುವಂಥದ್ದು ಚಂಪು. ಗದ್ಯ ಪದ್ಯಾತ್ಮಕಂ ಚಂಪು ಇತಿ ಅಭಿಧೀಯತೆ ಅಂತ ಹೇಳ್ತಾರೆ. ಸಂಸ್ಕೃತ ಕಥಾ ಸಾಹಿತ್ಯೇ ನೀತಿಕಥಾ ಮಹತ್ತಮಂ ಸ್ಥಾನಂ ಭಜಂತೆ. ಸಂಸ್ಕೃತ ಸಾಹಿತ್ಯದಲ್ಲಿ ಹೇಗೆ ಮೂರು ರೀತಿಯಾದಂಥ ವಿಭಾಗ ಇದೆಯೋ ಹಾಗೆ ಕಥಾ ಸಾಹಿತ್ಯದಲ್ಲಿಯೂ ಕೂಡ ಅನೇಕ ಬೇರೆ ಬೇರೆ ರೀತಿಯ ಕಥಾಭಾಗಗಳಿವೆ. ಅದರಲ್ಲಿ ನೀತಿ ಕಥೆಯು ಕೂಡ ಒಂದು.
ಭಾರತೀಯರ ಒಂದು ವೈಶಿಷ್ಟ್ಯತೆ, ಅದು ಭಾರತೀಯ ಸಾಹಿತ್ಯದ ಒಂದು ವೈಶಿಷ್ಟ್ಯತೆ. ಕಥೆಗಳ ಮೂಲಕವೇ ಸಂಸ್ಕೃತಿಯನ್ನು ಪರಿಚಯಿಸಿರುವಂಥದ್ದು, ನಮ್ಮ ನಡತೆಗಳನ್ನು, ನಮ್ಮ ವಿಚಾರಗಳನ್ನು, ನಮ್ಮ ಚಿಂತನೆಗಳನ್ನು, ನಮ್ಮ ಬದುಕನ್ನು ಹೀಗೆ ಇರಬೇಕು ಅನ್ನುವುದನ್ನು ಪರಿಚಯಿಸಿದಂಥ ಒಂದು ಸಾಹಿತ್ಯ ಕಥಾ ಸಾಹಿತ್ಯ. ಅಷ್ಟೇ ಅಲ್ಲ, ಒಬ್ಬ ರಾಜಕೀಯ ವ್ಯಕ್ತಿ ಹೇಗೆ ಇರಬೇಕು, ಯಾವ ಅನುಭವವನ್ನು ಹೊಂದಿರಬೇಕು ಅನ್ನೋದನ್ನು ಈ ಪಂಚತಂತ್ರ ಸಾಹಿತ್ಯ ಉಪದೇಶವನ್ನು ಮಾಡ್ತದೆ. ಕ್ರಿಸ್ತಪೂರ್ವ ಮೊದಲನೆಯ ಶತಮಾನದಲ್ಲಿ ಬೇರೆ ಬೇರೆ ಭಾಷೆಗಳಲ್ಲಿ ಪರಿವರ್ತನೆಗೊಂಡಂಥ ಒಂದು ಶ್ರೇಷ್ಠ ಕಥಾ ಸಾಹಿತ್ಯ ಇದು. ಇದನ್ನು ಬರೆದಿರುವಂಥದ್ದು ವಿಷ್ಣು ಶರ್ಮಾ. ನೋಡಿ, ಇಲ್ಲಿ ಹೇಳ್ತಾ ಇದ್ದಾನೆ, ಪಂಚತಂತ್ರ ಕಥಾ ಲೋಕನೀತಿಂ ರಾಜನೀತಿಂಚ ಬೋಧಯಂತಿ. ಲೋಕನೀತಿ ಮತ್ತು ರಾಜನೀತಿಯನ್ನು ಬೋಧಿಸ್ತದೆ. ಲೋಕನೀತಿ ಅಂತಂದ್ರೆ ಏನು? ಲೋಕದಲ್ಲಿ ನಾವು ಹೇಗಿರಬೇಕು? ಲೋಕನೀತಿ ಅಂತಂದರೆ ಅದು ವ್ಯಾವಹಾರಿಕ ವ್ಯವಹಾರ ಅಧ್ಯಯನ ಅಂತಂದು ಕರಿತೇವೆ. ಕುಟುಂಬದ ಜೊತೆಯಲ್ಲಿ ಹೇಗಿರಬೇಕು, ತಂದೆ ತಾಯಿಗಳ ಜೊತೆಯಲ್ಲಿ ಹೇಗಿರಬೇಕು, ಅಣ್ಣ ತಮ್ಮಂದಿರ ಜೊತೆಯಲ್ಲಿ ಹೇಗಿರಬೇಕು, ಸಮಾಜದಲ್ಲಿ ಹೇಗಿರಬೇಕು, ಮಿತ್ರರಲ್ಲಿ ಹೇಗಿರಬೇಕು, ಇದೆಲ್ಲ ನಾವು ಯಾರನ್ನು ನಂಬಬೇಕು, ಇದನ್ನೆಲ್ಲ ಲೋಕನೀತಿ ಅಂತ ಕರೀತಾನೆ. ಹೀಗೆ ರೀತಿಯಲ್ಲಿ. ಹಾಗೆ ರಾಜನೀತಿ, ಒಬ್ಬ ರಾಜನಾಗಿ ಸಿಂಹಾಸನಕ್ಕೆ ಏರಿದವನು, ಪಟ್ಟಾಭಿಷಕ್ತನಾದಂಥವನು ಹೇಗೆ ಪ್ರಜೆಗಳನ್ನು ನೋಡಬೇಕು, ಯಾವುದು ರಾಜನೀತಿ ಅನ್ನೋದನ್ನು ವಿವರಿಸುವಂಥ ಒಂದು ಕಥಾ ಸಾಹಿತ್ಯ ಇದು. ಅಸ್ಯ ಗ್ರಂಥಸ್ಯ ರಚಯಿತ ವಿಷ್ಣು ಶರ್ಮಾ. ವಿಷ್ಣು ಶರ್ಮಾ ಈ ಕಥಾ ಸಾಹಿತ್ಯದ ಕರ್ತೃ. ಗ್ರಂಥೇಸ್ಮಿನ್ ಮಿತ್ರಭೇದ ಮಿತ್ರ ಸಂಪ್ರಾಪ್ತಿ ಕಾಕೋಲುಕೀಯಂ ಲಬ್ಧಪ್ರಣಾಶ ಅಪರೀಕ್ಷಿತ ಕಾರಕಂಚೇತಿ ಪಂಚತಂತ್ರಾಣಿ ಸಂತಿ. ಪ್ರಸ್ತುತ ಕಥಾಭಾಗ ಕಾಕೋಲುಕೀಯಂ ಇತಿ ತಂತ್ರ ಉದ್ಧೃತಃ. ವಾಸ್ತವಿಕವಾಗಿ ಈ ಕಥಾ ಸಾಹಿತ್ಯ ಹುಟ್ಕೊಳ್ಳಿಕ್ಕೆ ಒಂದು ಕಾರಣ ಇದೆ. ವಿಷ್ಣು ಶರ್ಮಾ ಗುರುಕುಲವನ್ನು ನಡೆಸ್ತಾ ಇರುವಂಥ ಒಂದು ಸಂದರ್ಭ. ಆ ಸಂದರ್ಭದಲ್ಲಿ ಮಹಿಳಾರೋಪಿ ಅನ್ನುವ ಒಂದು ನಗರ ಇದೆ. ಆ ನಗರದಲ್ಲಿ ಅಮರಶಕ್ತಿ ಅನ್ನುವ ಒಬ್ಬ ರಾಜ ಇದ್ದ. ಆ ರಾಜನಿಗೆ ಮೂರು ಜನ ಮಕ್ಕಳು, ಬಾಹುಶಕ್ತಿ, ಉಗ್ರಶಕ್ತಿ ಮತ್ತು ಅನಂತಶಕ್ತಿ.
ಅವರಿಗೆ ಬದುಕಿನಲ್ಲಿ ಶಕ್ತಿ ಇರಲಿಲ್ಲ, ಬುದ್ಧಿಮತ್ತೆ ಇರಲಿಲ್ಲ. ಮುಂದೆ ರಾಜನಿಗೆ ತನ್ನ ರಾಜ್ಯವನ್ನು ಹೇಗೆ ನೋಡ್ಕೊಂಡು ಹೋಗ್ತಾರೆ ಅನ್ನುವ ಒಂದು ಚಿಂತೆ ಕಾಡಲಿಕ್ಕೆ ಆರಂಭಿಸಿದೆ. ಹೀಗಾಗಿ ಆತ ಒಂದು ನಿರ್ಧಾರಕ್ಕೆ ಬರ್ತಾನೆ. ವಿಷ್ಣು ಶರ್ಮನ ಸಮೀಪಕ್ಕೆ ತನ್ನ ಮಕ್ಕಳನ್ನು ತೆಗೆದುಕೊಂಡು ಹೋಗಿಡ್ತಾನೆ. ತನ್ನ ಮಕ್ಕಳನ್ನು ಬುದ್ಧಿವಂತರನ್ನಾಗಿ ಮಾಡಬೇಕು ಅಂತ ಕೇಳ್ಕೊಳ್ತಾನೆ. ಹಾಗೆ ನನ್ನ ಗಳಿಸಿ ನಾನು ಗಳಿಸಿರುವಂತಹ ಅರ್ಧ ರಾಜ್ಯವನ್ನು ನಿಮಗೆ ಕೊಡಲಿಕ್ಕೆ ಸಿದ್ಧನಿದ್ದೇನೆ ಅಂತಲೂ ಕೂಡ ಹೇಳ್ತಾನೆ. ಆಗ ವಿಷ್ಣು ಶರ್ಮ ಒಂದು ಮಾತನ್ನು ಹೇಳ್ತಾನೆ ನೋಡಿ, ಎಷ್ಟು ಇಂದು ಬಹವಹ ಗುರವಸ್ಸಂತಿ ಶಿಷ್ಯವಿತ್ತಾಪಹಾರಕಾಃ ವಿರಲ ಗುರಲಾ ಸಂತಿ ಶಿಷ್ಯ ಚಿತ್ತಾಪಹಾರಕಾಃ. ಕೆಲವೇ ಕೆಲವು ಗುರುಗಳಿರ್ತಾರೆ ವಿದ್ಯಾರ್ಥಿಗಳ ಬುದ್ಧಿಮತ್ತೆಯನ್ನು ಅಪಹರಿಸುವಂಥವರು, ಬುದ್ಧಿಮತ್ತೆಯನ್ನು ಕಲಿಸುವಂಥವರು. ಅಂತೆಯೇ ವಿಷ್ಣು ಶರ್ಮನು ಕೂಡ ನನಗೆ ಎಲ್ಲವನ್ನು ಬಿಟ್ಟಂತಹ ನನಗೆ ನಿನ್ನ ಸಂಪತ್ತಿನಿಂದ ಏನನ್ನು ಸಾಧಿಸಲಿಕ್ಕೆ ಸಾಧ್ಯ ಇದೆ, ಅದನ್ನು ಯೋಚನೆಯನ್ನು ಬಿಡು. ನಿನ್ನ ಮಕ್ಕಳನ್ನು ಕೇವಲ ಆರು ತಿಂಗಳಿನಲ್ಲಿಯೇ ಅವರಿಗೆ ಬುದ್ಧಿವಂತರನ್ನಾಗಿ ಮಾಡ್ತೇನೆ ಅವರನ್ನು ಅಂತ ಹೇಳಿ ಹೇಳ್ತಾನೆ. ಅದೇ ರೀತಿಯಲ್ಲಿ ಅವರ ರಾಜಕೀಯ ಬದುಕಿಗೆ ಬೇಕಾಗಿರುವಂತಹ ಐದು ಕಥಾಭಾಗಗಳನ್ನು, ಐದು ರೀತಿಯಾದಂತಹ ಭಾಗಗಳನ್ನು ಹೆಣಿತಾನೆ ಪಂಚತಂತ್ರದಲ್ಲಿ. ಹಾಗಾಗಿ ಪಂಚಾನಾಂ ತಂತ್ರಾಣಾಂ ಸಮಹಾರ ಪಂಚತಂತ್ರಂ, ಐದು ರೀತಿಯಾದಂತಹ ತಂತ್ರಗಳನ್ನು, ಪ್ಲ್ಯಾನನ್ನು ಹೆಣೆದಿರುವುದರಿಂದ ಅದಕ್ಕೆ ಪಂಚತಂತ್ರ ಎನ್ನುವ ಹೆಸರು ಬಂತು. ಕಥಾ ಸಾಹಿತ್ಯದಲ್ಲಿ ಗುಣಾಢ್ಯನ ಬೃಹತ್ ಕಥೆ ಇದೆ, ವಿಷ್ಣು ಶರ್ಮನ ಪಂಚತಂತ್ರ, ಹಾಗೆ ನಾರಾಯಣ ಪಂಡಿತನ ಹಿತೋಪದೇಶ, ಹಾಗೆ ಕಥಾ ಸೋಮದೇವನ ಕಥಾಸರಿತ್ಸಾಗರ, ವಿಕ್ರಮ ಬೇತಾಳನ ಕಥಾಭಾಗಗಳು, ಹಾಗೆ ಶುಕ ಸಪ್ತಸತಿ, ಹೀಗೆ ಅನೇಕ ಕಥಾ ಸಾಹಿತ್ಯಗಳಿವೆ. ಇವೆಲ್ಲವೂ ಕೂಡ ಮನುಷ್ಯನ ಬದುಕಿಗೆ ಅತ್ಯಗತ್ಯವಾಗಿರುವಂತಹ ನೀತಿಗಳನ್ನು, ಚಿಂತನೆಗಳನ್ನು, ಬುದ್ಧಿ ಚಾತುರ್ಯವನ್ನು ಬೋಧಿಸ್ತವೆ. ಹಾಗೆಯೇ ವಿಷ್ಣು ಶರ್ಮ ಈ ಮೂರು ಮಕ್ಕಳನ್ನು ಬುದ್ಧಿವಂತರನ್ನಾಗಿ ಮಾಡಲಿಕ್ಕೆ ಮೂರು ಐದು ರೀತಿಯಾದಂಥ ಕಥೆಯನ್ನು ಹೆಣಿತಾನೆ. ಅದು ಮಿತ್ರ ಭೇದ, ಮಿತ್ರ ಸಂಪ್ರಾಪ್ತಿ, ಕಾಕೋಲುಕೀಯಂ, ಲಬ್ಧ ಪ್ರಣಾಶಃ, ಅಪರೀಕ್ಷಿತ ಕಾರಕಂ ಇತಿ ಪಂಚತಂತ್ರಾಣಿ ಸಂತಿ. ಪ್ರಸ್ತುತ ಕಥಾಭಾಗಃ ಕಾಕೋಲುಕೀಯಂ ಇತಿ ತಂತ್ರಾತ್ ಉದ್ಧೃತಃ.
ಮಿತ್ರಭೇದ ಅಂತ ಹೇಳಿದ್ರೆ ಇರುವ ಗೆಳೆತನವನ್ನು ಒಡೆಯುವುದು ಹೇಗೆ? ಬ್ರಿಟಿಷರು ಭಾರತಕ್ಕೆ ಬಂದಾಗ ಮಾಡಿದ್ರಲ್ವ, ಬಹುಶಃ ಪಂಚತಂತ್ರವನ್ನು ಓದಿರಬೇಕು ಅವರು. ಯಾಕೆ ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿ ಅಂತಲೇ ಹೇಳ್ತೇವೆ. ಆ ರೀತಿಯಾಗಿ ಇಬ್ಬರು ಚೆನ್ನಾಗಿ ಜೀವನವನ್ನು ಸಾಗಿಸ್ತಾ ಇದ್ದಾರೆ ಪ್ರೀತಿಯಿಂದ ಅಂತ ಹೇಳಿದ್ರೆ ಅವರ ಮಧ್ಯದಲ್ಲಿ ವಿಷ ಬೀಜವನ್ನು ಬಿತ್ತುವುದು ಹೇಗೆ? ಇದೆಲ್ಲ ಕಥೆಗಳಲ್ಲಿ ಬರ್ತಾವೆ. ಮಿತ್ರ ಸಂಪ್ರಾಪ್ತಿ, ಗೆಳೆತನವನ್ನು ಪಡೆಯುವುದು ಹೇಗೆ? ಹಾಗೆಯೇ ಕಾಕೋಲುಕೀಯಂ. ಕಾಕೋಲುಕೀಯಂ ಅಂತ ಹೇಳಿದ್ರೆ ಕಾಗೆ ಮತ್ತು ಗೂಬೆಗಳ ಕಥಾಭಾಗ, ಹಗೆತನ, ಶತ್ರುಗಳನ್ನು ಯುಕ್ತಿಯಿಂದ ನಾಶ ಮಾಡಬೇಕು ಎನ್ನುವ ಕಥಾಭಾಗದ ಸಂದೇಶ ಇದು. ಹಾಗೆಯೇ ಲಬ್ಧ ಪ್ರಣಾಶ, ದೊರಕಿದ್ದನ್ನು ದೊರಕಿದ ವಸ್ತುಗಳ ದುಷ್ಪರಿಣಾಮಗಳು ಏನಿದೆ ಯೋಚನೆಯನ್ನು ಮಾಡಬೇಕು. ಅದೆಲ್ಲ ಈ ಕಥಾಭಾಗದಲ್ಲಿ ಬರುವಂಥದ್ದು. ಹಾಗೆ ಅಪರೀಕ್ಷಿತ ಕಾರಕಂ ಅಂತ ಹೇಳಿದ್ರೆ ಪ್ರತ್ಯಕ್ಷವಾಗಿ ಕಂಡರೂ ಪ್ರಾಮಾಣಿಸಿ ನೋಡು ಅಂಥೇಳಿ ಒಂದು ಕಥಾಭಾಗ ಬರ್ತದೆ. ಕಿವಿಯಿಂದ ಕೇಳಿದ್ದರೂ ಕಣ್ಣಿನಿಂದ ಪರೀಕ್ಷಿಸು ಅಂತೇಳಿ. ಹಾಗೆ ಪ್ರತಿಯೊಂದನ್ನು ಕೂಡ ಪರೀಕ್ಷಿಸಬೇಕು, ವಿವೇಚಿಸಬೇಕು. ಕೇವಲ ನಂಬಿಕೆಯೇ ಬದುಕಲ್ಲ, ಅದರ ಜೊತೆಯಲ್ಲಿ ನಮ್ಮ ಪರೀಕ್ಷೆಯು ಕೂಡ ಇರಬೇಕು. ಅಲ್ಲಿ ಕೇವಲ ಹೇಳಿದ್ದನ್ನೆಲ್ಲ ನಂಬ ನಂಬಲಿಕ್ಕೆ ಸಾಧ್ಯ ಆಗಬಾರದು. ಇದನ್ನೆಲ್ಲ ಈ ಕಥಾಭಾಗದಲ್ಲಿ ಚಿಂತನೆಯನ್ನು ಮಾಡುತ್ತದೆ. ಹೀಗಾಗಿ ಅಪರೀಕ್ಷಿತ ಕಾರಕಂ, ಹೀಗೆ ಐದು ತಂತ್ರಗಳಿವೆ. ಮಿತ್ರಭೇದ, ಮಿತ್ರ ಸಂಪ್ರಾಪ್ತಿ, ಕಾಕೋಲುಕೀಯಂ, ಲಬ್ಧಪ್ರಣಾಶ ಮತ್ತು ಅಪರೀಕ್ಷಿತ ಕಾರಕಂ ಅಂಥೇಳಿ ಐದು ರೀತಿಯಾದಂಥ ತಂತ್ರಗಳಿವೆ. ಪ್ರಸ್ತುತ ಕಥಾಭಾಗ ಕಾಕೋಲುಕೀಯಂ ಎನ್ನುವ ತಂತ್ರದಿಂದ ಆರಿಸಿಕೊಳ್ಳಲಾಗಿದೆ. ವಿವಾದ ವಿನಾಶಾಯ ಎನ್ನುವುದನ್ನು ಯಾವುದರಿಂದ ಆರಿಸಿಕೊಳ್ಳಲಾಗಿದೆ? ಕಾಕೋಲುಕೀಯಂ. ಕಾಕೋಲುಕೀಯಂ ಎನ್ನುವ ಮೂರನೆಯ ತಂತ್ರದಿಂದ ಆರಿಸಿಕೊಂಡಿರುವಂಥ ಒಂದು ಭಾಗ. ಕಶ್ಚಿತ್ ವಾಯಸಃ ಕಥಾಮಿಮಾಂ ಕಥಯತಿ. ಕಾಗೆ ಈ ಕಥೆಯನ್ನು, ವಾಯಸ ಅಂತ ಹೇಳಿದ್ರೆ ಕಾಗೆ ಅಂತ ಅರ್ಥ. ಕಾಗೆ ಈ ಕಥೆಯನ್ನು ಆರಂಭಿಸ್ತಾ ಇದೆ. ಅತ್ರ ಪ್ರಮುಖತೆಯ ದ್ವಯೋಃ ಕಲಹಃ ತೃತೀಯಸ್ಯ ಲಾಭಾಯ ಕಲ್ಪೇತ ಅತಃ ಕಲಹ ನ ಕರಣೀಯಃ. ಈ ಕಥೆ ಒಂದು ದೊಡ್ಡ ಸಂದೇಶ.
ಇಬ್ಬರ ಜಗಳ ಮೂರನೆಯವನಿಗೆ ಲಾಭ ಆಗಬಹುದು, ಆದ್ದರಿಂದ ಜಗಳವನ್ನು ಮಾಡಿಕೊಳ್ಳಬಾರದು, ಜಗಳವನ್ನು ಮಾಡಬಾರದು. ದ್ವಯೋಹೋ ಕಲಹ ತೃತೀಯಸ್ಯ, ಇಬ್ಬರ ಜಗಳ ಮೂರನೆಯವನಿಗೆ ಲಾಭಾಯ ಕಲ್ಪೇತ, ಲಾಭ ಆಗಬಹುದು. ಅತಃ ಆದ್ದರಿಂದ ಕಲಹ ಜಗಳವನ್ನು ನ ಕರಣೀಯ ಮಾಡಬಾರದು. ಇತ್ಯಂಶಂ ಕವಿ ಪ್ರತಿಪಾದಯತಿ. ಈ ರೀತಿಯಾದಂಥ ಒಂದು ಅಂಶವನ್ನು ಕವಿ ಪ್ರತಿಪಾದನೆಯನ್ನು ಮಾಡ್ತಾನೆ. ಏನಿದೆ ಕತೆ, ಕಾಗೆ ಏನು ಹೇಳ್ತು ಆಗಿದ್ರೆ ಅಂತ ಹೇಳಿದ್ರೆ, ಅಪರಿ ಅಪರಿಚಿತರ ಜೊತೆಯಲ್ಲಿ ನ್ಯಾಯವನ್ನು ಕೇಳಲಿಕ್ಕೆ ಹೋಗಬಾರದು ಅನ್ನುವುದು ಈ ಕಥೆಯ ಇನ್ನೊಂದು ಸಂದೇಶ. ನಮಗೆ ಪ್ರತಿಯೊಂದು ವಿಚಾರಗಳಲ್ಲಿಯೂ ಕೂಡ ಚಿಂತನೆ ಇರಬೇಕು ಅಂತ. ಕಸ್ಮಿಶ್ಚಿತ್ ವೃಕ್ಷೇ ಪುರ ಅಹಮವಸಂ ತತ್ರ ಅಧಸ್ತಾತ್ ಕೋಟರೆ ಕಪಿಂಜಲೋ ನಾಮ ಚಟಕಃ ಪ್ರತಿವಸತಿ ಸ್ಮ. ಅಥ ಸದೈವ ಅಸ್ತಮನ ವೇಲಾಯಾಮ್ ಆಗತಯೋಃ ದ್ವಯೋಃ ಅನೇಕ ಸುಭಾಷಿತಗೋಷ್ಠ್ಯ ದೇವರ್ಷಿ ಬ್ರಹ್ಮರ್ಷಿ ರಾಜರ್ಷಿ ಪುರಾಣಚರಿತ ಕೀರ್ತನೇನ ಚ ಪರ್ಯಟನ ದೃಷ್ಟ ಅನೇಕ ಕೌತೂಹಲ ಪ್ರಕಥನೇನ ಚ ಪರಮಸುಖಮನುಭವತೋ ಕಾಲೋ ವ್ರಜತಿ. ಅಥ ಕದಾಚಿತ್ ಕಪಿಂಜಲಃ ಪ್ರಾಣಯಾತ್ ಪ್ರಾಣಯಾತ್ರಾರ್ಥಂ ಅನ್ಯೈಶ್ಚಟಕೈಃ ಸಹಾನ್ಯಂ ಪಕ್ವಶಾಲಿಪ್ರಾಯಂ ದೇಶಂ ಗತಃ. ತತಃ ಯಾವನ್ನಿಶಾ ಸಮಯೇಪಿ ನಾಯಾತಃ ತಾವದಹಂ ಸೋದ್ವೇಗಮನಾಸ್ತದ್ವಿಯೋಗ ದುಃಖಿತಶ್ಚಿಂತಿತ ವಿಯೋಗ ದುಃಖಿತಃ ಚಿಂತಿತವಾನ್. ಅಹೋ ಕಿಮದ್ಯ ಕಪಿಂಜಲೋ ನಾಯಾತಃ, ಕಿಂ ಕೇನಾಪಿ ಪಾಶೇನ ಬದ್ಧಃ, ಉತಾಹೋ ಸ್ವಿತ್ ಕೇನಾಪಿ ವ್ಯಾಪಾದಿತಃ. ಸರ್ವಥಾ ಯದಿ ಕುಶಲೀ ಭವತಿ ತನ್ಮಾಂ ವಿನಾ ನಾತಿಷ್ಠತಿ ಏವಂ ಮೇ ಚಿಂತಯತೋ ಬಹೂನ್ಯಹಾನಿ ವ್ಯತಿಕ್ರಾಂತಾನಿ. ಈ ಕಥಾಭಾಗವನ್ನು ಕೇಳಿ. ಕಸ್ಮಿಶ್ಚಿತ್ ವೃಕ್ಷೇ ಪುರಾ ಅಹಮವಸಂ. ಕಾಗೆ ವಾಯಸ ಅಂತ ಹೇಳಿದ್ರೆ ಕಾಗೆ, ಕಾಗೆ ಹೇಳ್ಕೊಳ್ತಾ ಇದೆ. ಕಸ್ಮಿಶ್ಚಿತ್ ಯಾವುದೋ ಒಂದು ವೃಕ್ಷದಲ್ಲಿ, ಕಸ್ಮಿಶ್ಚಿತ್ ಅದಕ್ಕೆ ಹೆಸರಿಲ್ಲ ಆ ಮರಕ್ಕೆ, ವೃಕ್ಷ ಅಂತ ಹೇಳಿದ್ರೆ ಮರ ಅಂತ ಅರ್ಥ. ಯಾವುದೋ ಒಂದು ಮರದಲ್ಲಿ, ಪುರ ಅಂತಂದರೆ ಹಿಂದೆ, ಅಹಂ ಅವಸಂ ನಾನು ವಾಸವಾಗಿದ್ದೆನು. ತತ್ರ ಅಲ್ಲಿ, ಅಧಸ್ತಾತ್ ಕೋಟರೆ ಆ ಮರದ ಕೋಟರೆ ಅಂತಂದರೆ ಪಟರೆ ಅಂತ ಅರ್ಥ. ಪಟರೆಯಲ್ಲಿ ಕಪಿಂಜಲೋ ನಾಮ ಚಟಕಃ ಪ್ರತಿವಸತಿ ಸ್ಮ. ಕಪಿಂಜಲ ಎನ್ನುವ ಹೆಸರಿನ ಚಟಕ ಅಂತಂದರೆ ಗುಬ್ಬಚ್ಚಿ. ಕಪಿಂಜಲೋ ನಾಮ ಚಟಕಃ ಪ್ರಸಿ ಪ್ರತಿವಸತಿ ಸ್ಮ, ಕಪಿಂಜಲ ಎನ್ನುವ ಗುಬ್ಬಚ್ಚಿ ವಾಸವಾಗಿತ್ತು.
ಅಥ ಸದೈವಾಸ್ತಮನ ವೇಲಾಯಾಮ್ ಆಗತಯೋರ್ದ್ವಯೋರನೇಕ ಸುಭಾಷಿತಗೋಷ್ಠ್ಯ ದೇವರ್ಷಿ ಬ್ರಹ್ಮರ್ಷಿ ರಾಜರ್ಷಿ ಪುರಾಣಚರಿತ ಕೀರ್ತನೇನ ಚ ಪರ್ಯಟನ ದೃಷ್ಟ ಅನೇಕ ಕೌತೂಹಲ ಪ್ರಕಥನೇನ ಚ ಪರಮ ಸುಖಮನುಭವತಃ ಅನುಭವತೋ ಕಾಲೋ ವ್ರಜತಿ. ಅಲ್ಲಿ ಹೇಳ್ತಾ ಇರುವಂಥದ್ದು ಕಾಲವೇ ಕಳೀತಾ ಇತ್ತು ಅಂತ, ಟೈಮ್ ಪಾಸ್ ಆಗ್ತಾ ಇತ್ತು. ಹೇಗೆ ಅಂತ ಕೇಳಿದ್ರೆ, ಒಂದು ವೃಕ್ಷ ಇದೆ, ವೃಕ್ಷದ ಕೆಳಭಾಗದಲ್ಲಿರುವಂತಹ ಪಟರೆಯಲ್ಲಿ ಕಪಿಂಜಲ ಎನ್ನುವ ಹೆಸರಿನ ಗುಬ್ಬಚ್ಚಿ ವಾಸವಾಗಿತ್ತು. ಅಥ ನಂತರ ಸದಾ ಏವ ಸದಾ ಏವ ಸದೈವ ಸದಾ ಏವ ಸದಾ ಅಲ್ಲ ಸದಾ ಸದಾ ಏವ ಸದೈವ ಏಕ ಪ್ಲಸ್ ಏಕಂ ಏಕೈಕಂ ಹಾಗೆ ವೃದ್ಧಿ ಸಂಧಿ ಆಗಿದೆ. ಸದಾ ಏವ ಅಸ್ತಮನ ವೇಲಾಯಾಮ್ ಅಸ್ತಮನ ವೇಲಾಯಾಮ್ ಯಾವಾಗಲೂ, ಸದಾ ಅಂತಂದರೆ ಯಾವಾಗಲೂ, ಸೂರ್ಯನು ಅಸ್ತಮಿಸ್ತಾ ಇರುವಂಥ ಒಂದು ಸಮಯದಲ್ಲಿ ಆಗತಯೋಹೋ ದ್ವಯೋಹೋ ಅನೇಕ ಸುಭಾಷಿತ ಗೋಷ್ಠ್ಯ. ಆಗತಯೋ ದ್ವಯೋ ಅಂತ ಹೇಳಿದ್ರೆ ಬಂದಿರುವಂತಹ ಕಾಗೆ ಮತ್ತು ಗುಬ್ಬಚ್ಚಿಗಳು, ಆ ಎರಡು ಕಾಗೆ ಮತ್ತು ಗುಬ್ಬಚ್ಚಿ ಎರಡು ದ್ವಯೋಹೋ ಅನೇಕ ಸುಭಾಷಿತ ಗೋಷ್ಠಿಯ, ಅನೇಕ ಸುಭಾಷಿತ ಗೋಷ್ಠಿಯನ್ನು, ಸುಭಾಷಿತ ಅಂತ ಹೇಳಿದ್ರೆ ಒಳ್ಳೆಯ ಸಂಭಾಷಣೆ ಅಂತ ಅರ್ಥ. ಸುಷ್ಟು ಭಾಷಿತಂ ಸುಭಾಷಿತಂ, ಸುಭಾಷಿತ ಅಂತಂದರೆ ಶ್ಲೋಕ ಎನ್ನುವ ಅರ್ಥ ಅಲ್ಲ, ಸುಭಾಷಿತ ಅನ್ನೋದಕ್ಕರ್ಥ ತಮಗೆ ಗೊತ್ತಿರುವಂಥ ಒಳ್ಳೊಳ್ಳೆ ಸುದ್ದಿಗಳನ್ನು, ಒಳ್ಳೊಳ್ಳೆ ವಿಚಾರಗಳನ್ನು ಹಂಚ್ಕೊಳ್ತಾ ಇದ್ರು, ಚರ್ಚೆ ಮಾಡ್ತಾಯಿದ್ರು. ಅಷ್ಟೇ ಅಲ್ಲ, ದೇವರ್ಷಿ, ದೇವ ಪ್ಲಸ್ ಋಷಿ, ದೇವ ಪ್ಲಸ್ ಋಷಿ ದೇವರ್ಷಿ, ಬ್ರಹ್ಮ ಪ್ಲಸ್ ಋಷಿ ಬ್ರಹ್ಮರ್ಷಿ, ರಾಜ ಪ್ಲಸ್ ಋಷಿ, ರಾಜ ಅಲ್ಲ ರಾಜ, ಸಂಸ್ಕೃತದಲ್ಲಿ ರಾಜ ರಾಜಾನೌ ರಾಜಾನಃ, ಆದ್ದರಿಂದ ರಾಜ ಪ್ಲಸ್ ಋಷಿ ರಾಜರ್ಷಿ. ದೇವರ್ಷಿಗಳ, ಬ್ರಹ್ಮರ್ಷಿಗಳ, ಹಾಗೆಯೇ ರಾಜರ್ಷಿಗಳ ಬೇರೆ ಬೇರೆ ವ್ಯಕ್ತಿಗಳು ಅಂತ ಅರ್ಥ. ದೇವರ್ಷಿ ಅಂತ ಹೇಳಿದ್ರೆ ನಾರದ ಮುನಿಗಳು, ಬ್ರಹ್ಮರ್ಷಿ ವಿಶ್ವಾಮಿತ್ರರು, ಹೀಗೆ ರೀತಿಯಲ್ಲಿ ಇಂಥವರ ಶ್ರೇಷ್ಠರಾಗಿರುವಂಥ ಕಥೆಗಳನ್ನು, ರಾಜರ್ಷಿಗಳನ್ನು, ಬ್ರಹ್ಮರ್ಷಿಗಳ ಮತ್ತು ದೇವರ್ಷಿಗಳ ಸಾಧಕರ ಚರಿತ ಕೀರ್ತನೆಯನ್ನು, ಅಂಥವರ ಕಥೆಗಳನ್ನು ಹೇಳ್ತಾ ಕೀರ್ತನೆಯನ್ನು ಮಾಡ್ತಾ, ಪರ್ಯಟನ ದೃಷ್ಟ ಅನೇಕ ಕೌತೂಹಲ ಪ್ರಕಥನೇನ, ತಾವು ಪ್ರತಿನಿತ್ಯ ಓಡಾಡುವಾಗ ನಡೆದಂತಹ ಕುತೂಹಲದ ಕಥೆಗಳನ್ನು ನೋಡುತ್ತಾ, ಆ ನೋಡಿದ್ದನ್ನು ಹಂಚಿಕೊಳ್ಳುತ್ತಾ, ಹೇಳಿಕೊಳ್ಳುತ್ತಾ, ಕಥನ ಕಥನ ಅಂತಂದರೆ ಹೇಳಿಕೊಳ್ಳುವುದು ಅಂತ ಅರ್ಥ. ಪರಮಸುಖಮನುಭವತಃ, ಅತ್ಯಂತ ಆನಂದದಿಂದ ಕಾಲ ಅವರ ಜೊತೆ ಕಾಲವು ಕಳೆಯುತ್ತಿತ್ತು, ಟೈಮ್ ಪಾಸ್ ಆಗ್ತಾ ಇತ್ತು ಅವರಿಗೆ. ಹೀಗೆ ರೀತಿಯಲ್ಲಿ ಸೂರ್ಯನು ಅಸ್ತಮಿಸ್ತಾ ಇರುವ ಸಂದರ್ಭದಲ್ಲಿ ಇಂದು ನಾವೆಲ್ಲ ವಾಕಿಂಗಿಗೆ ಹೋದಾಗೆ ಸಂಜೆ ಸಮಯದಲ್ಲಿ ಹಾಗೆ ಅವರು ಕೂಡ ಒಟ್ಟಿಗೆ ಸೇರ್ತಾ ಇದ್ವು. ಸೇರಿದಾಗ ಇಬ್ಬರು ಕೂಡ ಒಳ್ಳೆಯ ಮಾತುಗಳನ್ನು ಆಡ್ತಾ, ಸುಭಾಷಿತ ಗೋಷ್ಠಿ ಅಂತ, ಗೋಷ್ಠಿ ಅಂತಂದರೆ ಹಾಗೆ ಸುಭಾಷಿತ ಗೋಷ್ಠಿಗಳನ್ನು ಮಾಡ್ತಾ ಒಳ್ಳೆಯ ಮಾತುಗಳನ್ನು ಚರ್ಚೆಯನ್ನು ಮಾಡುತ್ತಾ ದೇವರ್ಷಿ, ಬ್ರಹ್ಮರ್ಷಿ ಮತ್ತು ರಾಜರ್ಷಿಗಳ ಪುರಾಣದಲ್ಲಿ ಹೇಳಿರುವಂತಹ ವಿಶೇಷ ಕಥೆಗಳನ್ನು, ಘಟನೆಗಳನ್ನು, ಅಷ್ಟೇ ಅಲ್ಲ ತಾವು ಪ್ರತಿನಿತ್ಯ ಓಡಾಡಲಿಕ್ಕೆ ಓಡಾಡ್ತಾ ಇರುವಾಗ ಕಂಡಿರುವಂತಹ ಘಟನೆಗಳನ್ನು, ಕುತೂಹಲದ ಕಥೆಗಳನ್ನು ಹಂಚಿಕೊಳ್ಳುತ್ತಾ ಹೇಳಿಕೊಳ್ಳುತ್ತಾ ಅತ್ಯಂತ ಆನಂದದಿಂದ ಕಾಲವು ಕಳೆಯುತ್ತಿತ್ತು. ಅಂದರೆ ಕಾಲವನ್ನು ಕಳೀತಾ ಇದ್ರು. ಅಥ ಕದಾಚಿತ್ ಕಪಿಂಜಲಃ ಪ್ರಾಣಯಾತ್ರಾರ್ಥಂ ಅನ್ಯೈಶ್ಚಟಕೈಃ ಸಹ ಅನ್ಯಂ ಪಕ್ವಶಾಲಿಪ್ರಾಯಂ ದೇಶಂ ಗತಃ. ಒಮ್ಮೆ ಏನಾಯಿತು? ತತಃ ನಂತರ, ಕದಾಚಿತ್ ಯಾವುದೋ ಒಂದು ದಿನ, ಕಪಿಂಜಲಃ ಕಪಿಂಜಲನು, ಕಪಿಂಜಲ ಅಂತ ಹೇಳಿದ್ರೆ ಚಟಕಃ, ಚಟಕ ಅಂತಂದ್ರೆ ಗುಬ್ಬಚ್ಚಿ, ಆ ಗುಬ್ಬಚ್ಚಿ ಹೆಸರು ಕಪಿಂಜಲ. ಕಪಿಂಜಲ ಏನು ಮಾಡಿದೆ? ಪ್ರಾಣಯಾತ್ರಾರ್ಥಂ ತನ್ನ ಹೊಟ್ಟೆಪಾಡಿಗೋಸ್ಕರ, ಅನ್ಯೈಹಿ ಚಟಕೈ ಸಹ ಬೇರೆ ಗುಬ್ಬಚ್ಚಿಗಳೊಂದಿಗೆ, ಪಕ್ವಶಾಲಿ ಪ್ರಾಯಂ ದೇಶಂ ಗತಃ, ಗದ್ದೆ ಕಟಾವಿಗೆ ಬಂದಿರುವಂತಹ ಭತ್ತದ ಗದ್ದೆಗೆ, ಶಾಲಿ ಅಂತಂದರೆ ಭತ್ತ ಅಂತ ಅರ್ಥ, ಭತ್ತದ ಗದ್ದೆಗೆ ಹೋಯಿತು. ದೇಶಂಗತ ಪಕ್ವಶಾಲಿ ಪ್ರಾಯಂ ದೇಶಂಗತಃ. ತತಃ ಯಾವನ್ ನಿಶಾ ಸಮಯೇಪಿ, ಆ ಸಮಯದಲ್ಲಿ ಯಾವನ್ ನಿಶಾ ಸಮಯೇಪಿ, ಎಷ್ಟು ರಾತ್ರಿ, ನಿಶಾ ಅಂತಂದರೆ ರಾತ್ರಿ ಅಂತ ಅರ್ಥ, ನಿಶಾ ಸಮಯೇಪಿ ರಾತ್ರಿ, ಕಳೀತಾ ಇದ್ರೂ ಕೂಡ, ರಾತ್ರಿ ಆಗಿದೆ, ಅದು ಕಳೀತಾ ಇದೆ. ಯಾವನ್ ನಿಶಾ ಸಮಯೇಪಿ, ಯಾವತ್ತು ಪ್ಲಸ್ ನಿಶಾ, ಯಾವತ್ತು ತ ಅರ್ಧಾಕ್ಷರ, ಯಾವತ್ತು ಪ್ಲಸ್ ನಿಶಾ, ಯಾವನ್ ನಿಶಾ ಅನುನಾಸಿಕ ಸಂಧಿಯಾಗಿದೆ. ಯಾವನ್ ನಿಶಾ ಸಮಯೇಪಿ, ನಿಶಾ ಅಂತಂದ್ರೆ ರಾತ್ರಿ, ರಾತ್ರಿಯ ಸಮಯದಲ್ಲಿ ನಾಯಾತಃ ಪ್ರತಿನಿತ್ಯ ಚರ್ಚೆಗೆ ಬರ್ತಾ ಇದ್ದಂತಹ ಚಟಕ ಪಕ್ಷಿ ಇನ್ನೂ ಕೂಡ ರಾತ್ರಿ ಆಗ್ತಾ ಇದ್ರೂ ಕೂಡ ಬರ್ತಾ ಇಲ್ಲಲ್ಲ. ಆವಾಗ ತಾವತಹಂ, ತಾವತ್ ಪ್ಲಸ್ ಅಹಂ ತಾವದಹಂ ಜಸ್ತ್ವ ಸಂಧಿಯಾಗಿದೆ. ತಾವತ್ ಪ್ಲಸ್ ಅಹಂ, ತಕಾರ ಅರ್ಧಾಕ್ಷರ, ತಕಾರಕ್ಕೆ ದಕಾರ ಬಂದಿದೆ, ಆದ್ದರಿಂದ ತಾವದಹಂ. ಸೋದ್ವೇಗ ಮನಃ, ಉದ್ವೇಗದ ಮನಸ್ಸಿನಿಂದ. ಸೋದ್ವೇಗ ಅಂತಂದ್ರೆ ಏನು? ಉದ್ವೇಗೇನ ಸಹ ಸೋದ್ವೇಗ, ಮನಸ್ಸಿನ ತೊಳಲಾಟ ಆರಂಭ ಆಗ್ತಾ ಇದೆ ಕಾಗೆಗೆ. ಆ ಉದ್ವೇಗದ ಮನಸ್ಸಿನಿಂದ ತದ್ವಿಯೋಗ ದುಃಖಿತಶ್ಚಿಂತಿತವಾನ್. ವಿಯೋಗ ಅಂತಂದರೆ ಬೇರ್ಪಡುವಿಕೆ ಅಂತರ್ಥ. ನನ್ನಿಂದ ದೂರವಾಗಿರುವಂತಹ ಗುಬ್ಬಚ್ಚಿ ಏತಕ್ಕೆ ಇನ್ನೂ ಕೂಡ ಬಂದಿಲ್ಲ ಅನ್ನೋದನ್ನು ಯೋಚಿಸಿದೆನು. ಚಿಂತಿತವಾನ್ ಅಂತಂದರೆ ಯೋಚಿಸಿದೆನು. ಭೂತಕೃದಂತ ಏನಂತ ಯೋಚಿಸ್ತು ಪರೀಕ್ಷೆಯಲ್ಲಿ ಎರಡು ಮಾರ್ಕ್ಸಿಗೆ ಕೇಳ್ತಾರೆ, ಇಂಪಾರ್ಟೆಂಟು. ಉದ್ವೇಗದ ಮನಸ್ಸಿನಿಂದ ಕಾಗೆಯು ಏನೆಂದು ಯೋಚಿಸಿತು ಅಂತ ಹೇಳಿದ್ರೆ ಮುಂದಿನ ವಿಚಾರವನ್ನು ಬರೀಬೇಕು. ಅಹೋ ಕಿಮದ್ಯ ಕಪಿಂಜಲೋ ನಾಯಾತಃ, ಅಹೋ ಕಿಮದ್ಯ ಕಪಿಂಜಲಃ ನಾಯಾತಃ, ಅಯ್ಯೋ ಏತಕ್ಕೋಸ್ಕರ ಕಪಿಂಜಲ ಇನ್ನೂ ಕೂಡ ಬಂದಿಲ್ಲ. ನ ಪ್ಲಸ್ ಆಯಾತಃ ನಾಯಾತಃ, ನ ಪ್ಲಸ್ ಆಯಾತಃ ನಾಯಾತಃ, ಏತಕ್ಕೋಸ್ಕರ ಕಪಿಂಜಲ ಇನ್ನೂ ಕೂಡ ಬಂದಿಲ್ಲ. ಕಿಂ ಕೇನಾಪಿ ಪಾಶೇನ ಬದ್ಧಃ, ಯಾರಾದರೂ ಆ ಚಟಕನನ್ನು ಬಲೆಯಲ್ಲಿ ಹಿಡಿದರೇನು? ಪಾಶ ಅಂತಂದರೆ ಬಲೆ ಅಂತರ್ಥ, ಜಾಲ ಅಂತರ್ಥ, ಜಾಲ, ಜಾಲದಲ್ಲಿ ಹಿಡಿದರೇನು? ಉತಾಸ್ವಿತ್ ಕೇನಾಪಿ ವ್ಯಾಪಾದಿತಃ, ಉತಾಸ್ವಿತ್ ಅಂತಂದರೆ ಆರ್ ಅಂತರ್ಥ, ಅಥವಾ ಕೇನಾಪಿ ವ್ಯಾಪಾದಿತಃ ಯಾರಾದರೂ ಮಾರಿತಃ ಕೊಂದರೇನು? ಸರ್ವಥ ಸರ್ವಥಾ ಯದಿ ಕುಶಲೀ ಭವತಿ ತನ್ ಮಾಂ ವಿನಾ ನ ತಿಷ್ಠತಿ. ಸರ್ವಥಾ ಯದಿ ಕುಶಲೀ ಭವತಿ, ಒಂದು ವೇಳೆ ಅದು ಆರೋಗ್ಯವಾಗಿದ್ದಲ್ಲಿ, ಕ್ಷೇಮವಾಗಿದ್ದಲ್ಲಿ, ತನ್ಮಾಂ ವಿನಾ ನ ತಿಷ್ಠತಿ, ಅದು ನನ್ನನ್ನು ಬಿಟ್ಟು ಇರದೇ ಇರುವುದಿಲ್ಲ, ಅಂದರೆ ನನ್ನೊಂದಿಗೆ ಇದ್ದೇ ಇರ್ತಾ ಇತ್ತು ಅಂತ. ತನ್ನ ಮಾಂ ವಿನಾ ನಾ ತಿಷ್ಠತಿ, ನನ್ನನ್ನು ಬಿಟ್ಟು ಇರುವುದಿಲ್ಲವಾಗಿತ್ತು, ಅಂದರೆ ನನ್ನೊಂದಿಗೆ ಯಾವಾಗಲೂ ಇರ್ತಾ ಇತ್ತು.
ಅಂತ ಯೋಚನೆಯನ್ನು ಮಾಡ್ತಾ ಇತ್ತು. ಪರೀಕ್ಷಾ ದೃಷ್ಟಿಯಿಂದ ಎರಡು ಮಾರ್ಕ್ಸಿಗೆ ಇಲ್ಲಿಯ ತನಕ ಬರೀಬೇಕಾಗ್ತದೆ. ಅಹೋಕಿ ಮಧ್ಯ ಕಪಿಂಜಲೋ ನಾಯಾತಃ, ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಯಾಕೆ ಕಪಿಂಜಲು ಇನ್ನೂ ಕೂಡ ಬಂದಿಲ್ಲ? ಕಿಂಕೇನಾಪಿ ಪಾಶೇನ ಬದ್ಧಃ, ಯಾರಾದರೂ ಬಲೆಯಲ್ಲಿ ಬಂಧಿಸಿದರೇನು ಅಥವಾ ಜಾಲದಲ್ಲಿ ಬಂಧಿಸಿದರೇನು? ಉತಾಹೋಸ್ವಿತ್ ಅಥವಾ ಕೇನಾಪಿ ವ್ಯಾಪಾದಿತಃ, ಯಾರಿಂದಲಾದರೂ ಮಾರಿತಃ ಮರಣವನ್ನು ಹೊಂದಿತೇನು ಅಥವಾ ಯಾರಾದರೂ ಇದನ್ನು ಕೊಂದರೇನು? ಸರ್ವಥಾ ಯದಿ ಕುಶಲೀ ಭವತಿ, ಒಂದು ವೇಳೆ ಇದು ಆರೋಗ್ಯವಾಗಿದ್ದಲ್ಲಿ ತನ್ನು ಮಾಂ ವಿನಾನ ತಿಷ್ಠತಿ. ತತ್ ಮಾಂ, ತತ್ ಪ್ಲಸ್ ಮಾಂ, ತನ್ ಮಾಂ, ಮಾಂ ಅಂತಂದರೆ ನನ್ನನ್ನು, ನನ್ನನ್ನು ಅಂದರೆ ನನ್ನನ್ನು ಬಿಟ್ಟು ಇರುವುದಿಲ್ಲವಾಗಿತ್ತು, ಅಂದರೆ ನನ್ನೊಂದಿಗೆ ಯಾವಾಗಲೂ ಇರ್ತಾ ಇತ್ತು. ಏವಮ್ಮೆ ಚಿಂತೆಯತೋ ಬಹೂನ್ಯಹಾನಿ ವ್ಯತಿಕ್ರಾಂತಾನಿ, ಹೀಗೆ ಈ ರೀತಿಯಾಗಿ ಯೋಚನೆಯನ್ನು ಮಾಡ್ತಾ ಇರುವಾಗ ಬಹೂನಿ ಅಹಾನಿ ಬಹೂನಿ ಅಹಾನಿ ಬಹೂನ್ಯಹಾನಿ ಬಹೂನಿ ಅಹಾನಿ ಬಹೂನ್ಯಹಾನಿ ಎರಡು ಸಂಧಿಯಾಗಿದೆ. ವ್ಯತಿಕ್ರಾಂತಾನಿ ಬಹಳಷ್ಟು ದಿನಗಳು ವ್ಯತಿಕ್ರಾಂತಾನಿ ಅಂದರೆ ಕಳೆದು ಹೋದವು. ಈ ರೀತಿಯಾಗಿ ಯೋಚನೆಯನ್ನು ಮಾಡ್ತಾ ಮಾಡ್ತಾ ಎಷ್ಟೋ ದಿನಗಳು ಕಳೆದು ಹೋದವು. ಹೀಗೆ ಅನಂತರ ತತಶ್ಚ ತತ್ರ ಕೋಟರೆ ಕದಾಚಿತ್ ಶೀಘ್ರಗೋ ನಾಮ ಶಶಕಃ ಅಸ್ತಮನ ವೇಲಾಯಾಮಾಗತ್ಯ ಪ್ರವಿಷ್ಟಃ ಮಯಾಪಿ ಕಪಿಂಜಲ ನಿರಾಶತ್ವೇನ ನ ನಿವಾರಿತಃ ಅತಾ ಅನ್ಯಸ್ಮಿನ್ನಹಾನಿ ಅಹನಿ ಕಪಿಂಜಲಃ ಶಾಲೀಭಕ್ಷಣಾದತೀವ ಪೀವರ್ತನುಃ ಸ್ವಂ ಆಶ್ರಮಯಂ ಸ್ವಮಾಶ್ರಯಂ ಸ್ಮೃತ್ವಾ ಭೂಯೋಪಿ ತತ್ರೈವ ಸಮಾಯಾತಃ ಅಥವಾ ಸಾಧುಃ ಇದಮುಚ್ಯತೆ. ಮುಂದಿನ ಕಥಾಭಾಗವನ್ನು ಈ ರೀತಿಯಾಗಿ ಹೇಳಲಿಕ್ಕೆ ಹೊರಟಿದ್ದಾನೆ. ಕಾಗೆ ಯಾಕೆ ಗುಬ್ಬಚ್ಚಿ ಇನ್ನೂ ಕೂಡ ಬಂದಿಲ್ಲ ಅನ್ನೋದನ್ನು ಮೂರು ರೀತಿಯಿಂದ ಯೋಚಿಸಿತು. ಹಾಗೆಯೇ ಯೋಚಿಸ್ತಾ ಯೋಚಿಸ್ತಾ ಅನೇಕ ದಿನಗಳನ್ನು ಕಳೆದಿದೆ. ಆದರೆ ಒಂದು ದಿನ ಈ ರೀತಿಯಾಗಿ ನಡೀತು. ತತಶ್ಚ ಅನಂತರ ತತ್ರ ಕೋಟರೆ ಕದಾಚಿತ್ ಶೀಘ್ರಗೋ ನಾಮ, ಶೀಘ್ರಗಃ ಹೆಸರದು, ಶಶಕಃ ಅಂತಂದರೆ ಮೊಲ ಅಂತರ್ಥ. ಒಂದು ದಿನ ಶೀಘ್ರಗ ಎನ್ನುವ ಹೆಸರಿನ ಮೊಲ ಅಸ್ತಮನ ವೇಲಾಯಮಾಗತ್ಯ ಪ್ರವಿಷ್ಟ. ಆ ಕಾಲಿರುವಂತಹ ಪಟರೆಯಲ್ಲಿ, ಗುಬ್ಬಚ್ಚಿ ವಾಸವಾಗಿರುವಂತಹ ಪಟರೆಯಲ್ಲಿ ಮೊಲ ಬಂದು ವಾಸ ಆಯಿತು. ಅಸ್ತಮನ ವೇಲಾಯಮಾಗತ್ಯ ಪ್ರವಿಷ್ಟ, ಆ ಒಂದು ಪಟರೆಯನ್ನು ಪ್ರವೇಶಿಸಿತು. ಮಯಾಪಿ ಕಪಿಂಜಲ ನಿರಾಶತ್ವೇನ ನಿವಾರಿತ. ನನಗೂ ಕೂಡ ಟೈಮ್ ಪಾಸ್ ಆಗ್ತಾ ಇರಲಿಲ್ಲ, ಸಮಯ ಕಳೆಯೋದು ಭಾಳ ಕಷ್ಟ ಆಗಿತ್ತು. ಯಾಕಂತ ಹೇಳಿದ್ರೆ ಕಪಿಂಜಲ ನನ್ನ ಆತ್ಮೀಯ ಗೆಳೆಯನಾಗಿರುವಂತಹ ಕಪಿಂಜಲ ಎನ್ನುವ ಹೆಸರಿನ ಗುಬ್ಬಚ್ಚಿ ಇರಲಿಲ್ಲ ನನ್ನೊತೆಯಲ್ಲಿ. ಪ್ರತಿನಿತ್ಯ ಸಮಯವನ್ನು ಕಳೆಯುವುದು ಕಷ್ಟ ಆಗ್ತಾ ಇತ್ತು. ಆದ್ದರಿಂದ ಕಪಿಂಜಲ ನಿರಾಶತ್ವೇನ, ಕಪಿಂಜಲು ನನ್ನೊಂದಿಗೆ ಇಲ್ಲ ಎನ್ನುವ ಒಂದು ನಿರಾಶೆ ಉಂಟಾಗಿರೋದ್ರಿಂದ ಮತ್ತೊಬ್ಬ ಬಂದಿನ ಬಂದಿದ್ದಾನಲ್ಲ ಅವನನ್ನು ಜೊತೆಯಲ್ಲಾದರೂ ನನ್ನ ಸಮಯವನ್ನು ಕಳೆಯಬಹುದು ಅನ್ನುವ ಯೋಚನೆಯನ್ನು ಮಾಡಿ ನಾನು ಅದನ್ನು ತಿರಸ್ಕರಿಸಿರಲಿಲ್ಲ. ಮಯಾಪಿ ಕಪಿಂಜಲ ನಿರಾಶತ್ವೇನ ನ ನಿವಾರಿತ, ಕಪಿಂಜಲ ಪಟರಲ್ಲಿ ಇಲ್ಲದೇ ಇರೋದ್ರಿಂದ ನಾನು ಅವನನ್ನು ತಡೆಯಲಿಲ್ಲ. ಯಾರನ್ನ? ಮೊಲವನ್ನು, ಶೀಘ್ರಗ ಎನ್ನುವ ಹೆಸರಿನ ಮೊಲವನ್ನು ನಾನು ತಡೆಯಲಿಲ್ಲ, ಉಳ್ಕೊಳ್ಳಿ ಬೇಕಾದರೆ ಅಂತೇಳಿ ಸುಮ್ಮನಾದೆ. ಆದರೆ ಒಂದು ದಿನ ಏನಾಯಿತು? ಅಥ ಅನ್ಯಸ್ಮಿನ್ನಹನಿ ಕಪಿಂಜಲ ಶಾಲೀಭಕ್ಷಣಾದತೀವ ಪೀವರತನು ಸ್ವಂ ಆಶ್ರಯಂ ಸ್ಮೃತ್ವ ಭೂಯೋಪಿ ತತ್ರೈವ ಸಮಾಯಾತ. ಒಂದಿನ ನಡೆದಂಥ ಘಟನೆ ಇದು. ಕಪಿಂಜಲ ಏನು ಮಾಡಿದೆ? ಶಾಲಿ ಭಕ್ಷಣಾದತೀವ ಪೀವರತನು, ಗದ್ದೆ ಭತ್ತದ ಗದ್ದೆಗೆ ಹೋಗಿ ಅಲ್ಲಿಯ ಭತ್ತವನ್ನು ತಿಂದು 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 ಪೀವರತನು, ತನ್ನ ಶರೀರ ದಷ್ಟಪುಷ್ಟವಾಗಿದೆ. ಪೀವರ ಅಂತಂದರೆ ಸ್ಥೂಲ ಅಂತ ಅರ್ಥ, ತನು ಅಂತಂದರೆ ಶರೀರ ಅಂತ ಅರ್ಥ. ಸ್ಥೂಲವಾದ ಶರೀರ ಆಗಿದೆ, ಗುರುತು ಸಿಕ್ಕದೇ ಹೋದ ರೀತಿಯಷ್ಟು ದಪ್ಪಾಗಿದೆ. ಸೊಮ್ಮ ಆಶ್ರಯ ಸ್ಮೃತ್ವ, ತನ್ನ ಮನೆಯನ್ನು ಮತ್ತೆ ನೆನಪು ಮಾಡಿಕೊಂಡು ಭೂಯೋಪಿ ತತ್ರೈವ ಸಮಾಯಾತ, ತನ್ನ ಮರಳಿ ತನ್ನ ಗೂಡಿಗೆ ಬಂತು. ಆಗ ನಡೆದಂತಹ ಘಟನೆಗಳನ್ನು ಮುಂದಿನ ಏನು ನಡೀತು, ಶಶಕನಿಗೂ ಅಥವಾ ಮೊಲಕ್ಕೂ ಮತ್ತು ಇದಕ್ಕೆ ನಡೆದಂಥ ಸಂಭಾಷಣೆ ಏನು, ಇವುಗಳನ್ನೆಲ್ಲ ಮುಂದಿನ ಅವಧಿಯಲ್ಲಿ ಅಧ್ಯಯನವನ್ನು ಮಾಡೋಣ. ಧನ್ಯವಾದ.